ನಮಸ್ಕಾರ, easy tulu ಚಾನೆಲ್ಗೆ ಸ್ವಾಗತ. ಕಳೆದ ಪಾಠದಲ್ಲಿ ನಾವು ತುಳುವಿನಲ್ಲಿ ಕ್ರಿಯಾರ್ಥಕ ಅವ್ಯಯಗಳನ್ನು ಕಲಿತೆವು. ಇವತ್ತು ತುಳುವಿನಲ್ಲಿ ಸ್ವರ ಸಾಮಂಜಸ್ಯ ಅಂದರೆ ವವಲ್ ಹಾರ್ಮೋನಿಯನ್ನು ಕಲಿಯುವ. ಒಂದು ಪದದಲ್ಲಿ ಒಂದು ತರಹದ ಸ್ವರ ಇದ್ದು ಆ ಪದಕ್ಕೆ ಇನ್ನೊಂದು ತರಹದ ಸ್ವರ ಇರುವ ಪ್ರತ್ಯಯವೋ ಅಥವಾ ಪದವು ಸೇರಿದಾಗ ಎಲ್ಲ ಸ್ವರಗಳು ಒಂದೇ ತರಹದ್ದಾಗುವಂತೆ ಬದಲಾವಣೆಗಳಾಗುವುದನ್ನು ಸ್ವರ ಸಾಮಂಜಸ್ಯ ಎನ್ನಬಹುದು. ತುಳುವಿನಲ್ಲಿ ಸ್ವರ ಸಾಮಂಜಸ್ಯ ಪೂರ್ಣವಾಗಿ ಇಲ್ಲದಿದ್ದರೂ ತಕ್ಕ ಮಟ್ಟಿಗೆ ಇದೆ. ನಾವೀಗ ತುಳುವಿನಲ್ಲಿರುವ ವಿವಿಧ ರೀತಿಯ ಸ್ವರ ಸಾಮಂಜಸ್ಯಗಳನ್ನು ಕಲಿಯುವ ಮೊದಲು ತುಳುವಿನಲ್ಲಿರುವ ಒಂದು ವಿಶಿಷ್ಟವಾದ ಸ್ವರಾಕ್ಷರ ಅರ್ಧ ಉ ಇದರ ಬಗ್ಗೆ ತಿಳಿಯುವ. ಈ ಸ್ವರಾಕ್ಷರವು ಇತರ ಎಲ್ಲ ಸ್ವರಗಳಂತೆ ಒಂದು ಪದದ ಮೊದಲಿಗೆ ಅಥವಾ ನಡುವಿನಲ್ಲಿ ಅಥವಾ ಕೊನೆಯಲ್ಲಿ ಕೂಡ ಕಾಣಿಸಬಹುದು. ವ್ಯಂಜನಾಕ್ಷರದಿಂದ ಕೊನೆಗೊಳ್ಳುವ ಪ್ರತಿಯೊಂದು ಪದವು ಕೊನೆಯಲ್ಲಿ ಅರ್ಧ ಉ ಸ್ವರಾಕ್ಷರವನ್ನು ಹೊಂದಿದೆ. ಆದರೆ ಇದನ್ನು ಬರವಣಿಗೆಯಲ್ಲಿ ತೋರಿಸಲಾಗುವುದಿಲ್ಲ, ಬದಲಿಗೆ ವಿರಾಮ ಚಿಹ್ನೆಯನ್ನು ಉಪಯೋಗಿಸಲಾಗುತ್ತದೆ. ಉದಾಹರಣೆಗೆ ಪರ್, ಕೇಣ್, ಪಾತೆರ್, ನಾಡ್, ಆಲ್, ಇಂದ್ ಇತ್ಯಾದಿ ಪದಗಳು ಕೊನೆಯಲ್ಲಿ ಅರ್ಧ ಉ ಸ್ವರಾಕ್ಷರವನ್ನು ಹೊಂದಿದೆ. ಆದರೆ ಅದು ಬರವಣಿಗೆಯಲ್ಲಿ ಕಾಣಿಸುವುದಿಲ್ಲ. ನಾವು ಕೊನೆಯಲ್ಲಿರುವ ಅರ್ಧ ಉ ಸ್ವರಾಕ್ಷರವನ್ನು ಉಚ್ಚರಿಸದಿದ್ದಲ್ಲಿ ಈ ಪದಗಳ ಉಚ್ಚಾರಣೆ ಹೀಗೆ ಕೇಳಿಸುತ್ತದೆ: ಪರ್, ಕೇಣ್, ಪಾತೆರ್, ನಾಡ್, ಆಲ್, ಇಂದ್. ಕೊನೆಯಲ್ಲಿರುವ ಅರ್ಧ ಉ ಸ್ವರಾಕ್ಷರವನ್ನು ಉಚ್ಚರಿಸಿದಾಗ ಈ ಪದಗಳ ಉಚ್ಚಾರಣೆ ಹೀಗೆ ಕೇಳಿಸುತ್ತದೆ: ಪರ್, ಕೇಣ್, ಪಾತೆರ್, ನಾಡ್, ಆಲ್, ಇಂದ್. ಇದು ಸರಿಯಾದ ಉಚ್ಚಾರಣೆ. ಈ ವಿಷಯವನ್ನು ಗಮನದಲ್ಲಿಡಿ. ಸರಿ, ಈಗ ತುಳುವಿನಲ್ಲಿರುವ ವಿವಿಧ ರೀತಿಯ ಸ್ವರ ಸಾಮಂಜಸ್ಯಗಳನ್ನು ನೋಡುವ. ಮೊದಲನೆಯದು, ಹಿಂದೆ ಓಷ್ಠ್ಯ ಸ್ವರ ಅಂದರೆ ಉ ಅಥವಾ ಒ ಇದ್ದಲ್ಲಿ ಕೊನೆಯಲ್ಲಿರುವ ಅರ್ಧ ಉ ಪೂರ್ಣ ಉಕಾರವಾಗಿ ಬದಲಾಗುತ್ತದೆ. ಉದಾಹರಣೆಗೆ ಇಂದ್. ಇಂದ್ ಅಂದರೆ ಕನ್ನಡದಲ್ಲಿ ಇದು. ಇಂದ್. ಈ ಪದವನ್ನು ಆಡುಭಾಷೆಯಲ್ಲಿ ಮೂರು ರೀತಿಯಲ್ಲಿ ಉಚ್ಚರಿಸಬಹುದು: ಇಂದ್, ಅಂದ್, ಉಂದು. ಮೊದಲಿನ ಎರಡು ಪದಗಳ ಕೊನೆಯಲ್ಲಿ ಅರ್ಧ ಉ ಸ್ವರಾಕ್ಷರವಿದೆ. ಆದರೆ ಮೂರನೇ ಪದ ಉಂದು, ಇದರಲ್ಲಿ ಕೊನೆಯಲ್ಲಿರುವ ಅರ್ಧ ಉ ಸ್ವರದ ಹಿಂದೆ ಪೂರ್ಣ ಉಕಾರವಿರುವುದರಿಂದ ಸ್ವರಗಳಲ್ಲಿ ಹೊಂದಾಣಿಕೆ ತರಲು ಅರ್ಧ ಉ ಪೂರ್ಣ ಉ ಆಗಿ ಬದಲಾಗಿದೆ. ಹಾಗೆಯೇ ಉಂಡು ಅಂದರೆ ಇದೆ. ಈ ಪದವನ್ನು ಎರಡು ರೀತಿಯಲ್ಲಿ ಉಚ್ಚರಿಸಬಹುದು: ಉಂಡು, ಉಂಡ್.
ಉಂಡು, ಉಂಡು. ಹಿಂದೆ ಇರುವ ಸ್ವರಾಕ್ಷರಕ್ಕೆ ತಕ್ಕಂತೆ ಕೊನೆಯಲ್ಲಿರುವ ಸ್ವರಾಕ್ಷರ ಬದಲಾಗುತ್ತದೆ. ಹಿಂದೆ ಊಕಾರವಿದ್ದಲ್ಲಿ ಕೊನೆಯಲ್ಲಿ ಕೂಡ ಊಕಾರ ಬರುವುದು. ಹೀಗೆ ಅರ್ಧ ಉ ಪೂರ್ಣ ಉ ಆಗಿ ಬದಲಾಗಿರುವ ಇನ್ನಷ್ಟು ಪದಗಳನ್ನು ನೋಡುವ. ಬುಡು ಅಂದರೆ ಬಿಡು, ಬುಡು. ಕೊರು, ಕೊಡು, ಕೊರು. ಬೂರು, ಬೀಳು, ಬೂರು. ನೂದು, ನೂರು, ನೂದು. ಪೊರ್ತು, ಹೊತ್ತು, ಪೊರ್ತು. ಓಡು, ಹೆಂಚು, ಓಡು. ತೂದು, ನೋಡಿ, ತೂದು. ಪೋದು, ಹೋಗಿ, ಪೋದು. ಊರು ಪ್ಲಸ್ ಗ್ ಊರುಗು, ಊರಿಗೆ, ಊರುಗು. ತುಳು ಪ್ಲಸ್ ಟ್ ತುಳುಟು, ತುಳುವಿನಲ್ಲಿ, ತುಳುಟು. ಎರು ಪ್ಲಸ್ ಕ್ ಎರುಕ್ಕು, ಕೋಣಕ್ಕೆ, ಎರುಕು. ಮರ ಪ್ಲಸ್ ದ್ ಮರಡ್ದ್, ಮರದಿಂದ, ಮರಡ್ದ್. ಇಲ್ಲಿ ಹಿಂದೆ ಆಕಾರವಿರುವುದರಿಂದ ಕೊನೆಯಲ್ಲಿರುವ ಅರ್ಧವು ಬದಲಾಗುವುದಿಲ್ಲ. ಆದರೆ ನಾವು ಮರ ಎಂಬ ಪದವನ್ನು ಮರೋ ಅಂತ ಉಚ್ಚರಿಸಿದಾಗ ಕೊನೆಯಲ್ಲಿರುವ ಅರ್ಧವು ಪೂರ್ಣ ಉಕಾರವಾಗಿ ಬದಲಾಗುತ್ತದೆ. ಮರೋ ಪ್ಲಸ್ ದ್ ಮರೊಡ್ದು, ಮರದಿಂದ, ಮರೊಡ್ದು. ಸರಿ, ಎರಡನೆಯದು, ಹಿಂದೆ ತಾಲವ್ಯ ವ್ಯಂಜನಾಕ್ಷರವಿದ್ದಲ್ಲಿ ಕೊನೆಯಲ್ಲಿರುವ ಅರ್ಧವು ಈಕಾರವಾಗಿ ಬದಲಾಗುತ್ತದೆ. ಉದಾಹರಣೆಗೆ ಕಿಚ್ಚ ಎಂಬುದನ್ನು ಕಿಚ್ಚಿ ಎಂದು ಉಚ್ಚರಿಸಲಾಗುತ್ತದೆ. ಕಿಚ್ಚಿ ಅಂದರೆ ಕಿಚ್ಚು. ನಂಜಿ, ನಂಜು, ನಂಜಿ. ಒಂಜಿ, ಒಂದು, ಒಂಜಿ. ಆಜಿ, ಆರು, ಆಜಿ. ಸಜ್ಜಿ, ಸಜ್ಜು, ಸಜ್ಜಿ. ಅಚ್ಚಿ, ಅಚ್ಚು, ಅಚ್ಚಿ. ಬಚ್ಚಿ, ಸುಸ್ತಾಗು ಅಥವಾ ಕೃಶವಾಗು, ಬಚ್ಚಿ. ತುಚ್ಚಿ ಅಥವಾ ತುಚ್ಚು, ಕಚ್ಚು, ತುಚ್ಚಿ ಅಥವಾ ತುಚ್ಚು. ಇಲ್ಲಿ ಎರಡು ರೀತಿಯ ಉಚ್ಚಾರಣೆ ಕಾಣಬಹುದು. ಚ ಎಂಬುದು ತಾಲವ್ಯ ವ್ಯಂಜನವಾದ್ದರಿಂದ ಕೊನೆಗೆ ಈಕಾರ ಬಂದು ತುಚ್ಚಿ ಎಂದಾಗುವುದು. ಹಿಂದೆ ಊಕಾರವಿರುವುದರಿಂದ ಕೊನೆಗೂ ಊಕಾರ ಬಂದು ತುಚ್ಚು ಎಂದಾಗುವುದು.
ಅದೇ ರೀತಿ ಒಚ್ಚಿ ಅಥವಾ ಒಚ್ಚು ಅಂದರೆ ಒರೆಸು, ಒಚ್ಚಿ ಅಥವಾ ಒಚ್ಚು. ನಾಯಿ ಅಥವಾ ನಾಯಿ, ನೆಯ್ ಅಥವಾ ನೆಯ್, ತುಪ್ಪ, ನೆಯ್ ಅಥವಾ ನೆಯ್. ಕೊಯ್ ಅಥವಾ ಕೊಯ್, ಕೊಯ್ಯು, ಕೊಯ್ ಅಥವಾ ಕೊಯ್. ಯಾ ಎಂಬುದು ಅರ್ಧ ಸ್ವರವಾದ್ದರಿಂದ ಯಾ ವ್ಯಂಜನದಿಂದ ಕೊನೆಯಾಗುವ ಪದಗಳನ್ನು ಯಾವುದೇ ಸ್ವರಾಕ್ಷರವಿಲ್ಲದೆ ಉಚ್ಚರಿಸಬಹುದು. ನಾಯಿ, ನೆಯ್, ಕೊಯ್ ಹೀಗೆ. ಆದರೆ ಯಾ ವ್ಯಂಜನದ ನಂತರ ಅರ್ಧ ಉ ಸ್ವರಾಕ್ಷರ ಬರುವುದಿಲ್ಲ. ಬದಲಿಗೆ ಈಕಾರ ಬರುವುದು ಅಥವಾ ಯಾವುದೇ ಸ್ವರಾಕ್ಷರವಿಲ್ಲದೆ ಉಚ್ಚರಿಸಬಹುದು. ನಾಯಿ ಅಥವಾ ನಾಯಿ, ನೆಯ್ ಅಥವಾ ನೆಯ್, ಕೊಯ್ ಅಥವಾ ಕೊಯ್ ಹೀಗೆ. ಸರಿ, ಮೂರನೆಯದು, ಹಿಂದೆ ಓಷ್ಠ್ಯ ವ್ಯಂಜನಾಕ್ಷರವಿದ್ದಲ್ಲಿ ಕೊನೆಯಲ್ಲಿರುವ ಅರ್ಧವು ಪೂರ್ಣ ಉಕಾರವಾಗಿ ಬದಲಾಗುತ್ತದೆ. ಉದಾಹರಣೆಗೆ ಕರಂಬು ಎಂಬುದನ್ನು ಕರಂಬು ಎಂದು ಉಚ್ಚರಿಸಲಾಗುತ್ತದೆ. ಕರಂಬು ಅಂದರೆ ಕಬ್ಬು, ಕರಂಬು. ಬರಂಬು, ಬಾಚು, ಬರಂಬು. ಕೆಂಪು ಅಂದರೆ ಕೆಂಪು. ಸಂಪು ಅಂದರೆ ತಂಪು, ಸಂಪು. ಲಾಂಬು, ಅಣಬೆ, ಲಾಂಬು. ನಲಿಪು, ಕುಣಿ, ನಲಿಪು. ಹಾಗೆ ಎಲ್ಲ ಪೂ ಅಕ್ಷರದಿಂದ ಕೊನೆಗೊಳ್ಳುವ ಕ್ರಿಯಾಪದಗಳು ಮಲ್ಪು, ತೆಲಿಪು, ಲೆಪ್ಪು ಇತ್ಯಾದಿ ಕೊನೆಯಲ್ಲಿ ಪೂರ್ಣ ಊಕಾರವನ್ನು ಹೊಂದಿವೆ. ಗಮ್ಮು, ಗಮ್ಮು, ಡ್ರಮ್ಮು, ಡ್ರಮ್ಮು. ದಮ್ಮು, ದಮ್ಮು. ಅವು ಅಥವಾ ಅವು ಅಂದರೆ ಅದು, ಅವು ಅಥವಾ ಅವು. ಕೆಲವು ಅಥವಾ ಕೆಲವು ಅಂದರೆ ಕೆಲವು, ಕೆಲವು ಅಥವಾ ಕೆಲವು. ಬರವು ಅಥವಾ ಬರವು ಅಂದರೆ ಬರಹ, ವಿದ್ಯೆ, ಬರವು ಅಥವಾ ಬರವು. ಕಜವು ಅಥವಾ ಕಜವು, ಕಸ, ಕಜವು ಅಥವಾ ಕಜವು. ಪಣವು ಅಥವಾ ಪಣವು, ಹಣ, ಪಣವು ಅಥವಾ ಪಣವು. ಚೀಲವು ಅಥವಾ ಚೀಲವು, ಚೀಲ, ಚೀಲವು ಅಥವಾ ಚೀಲವು. ಬಡವು ಅಥವಾ ಬಡವು, ಹಸಿವು, ಬಡವು ಅಥವಾ ಬಡವು. ವ ಎಂಬುದು ಅರ್ಧಸ್ವರವಾದ್ದರಿಂದ ವ ವ್ಯಂಜನದಿಂದ ಕೊನೆಯಾಗುವ ಪದಗಳನ್ನು ಯಾವುದೇ ಸ್ವರಾಕ್ಷರವಿಲ್ಲದೆ ಉಚ್ಚರಿಸಬಹುದು. ಅವು, ಕೆಲವು, ಬರವು, ಕಜವು ಹೀಗೆ. ಆದರೆ ವ ವ್ಯಂಜನದ ನಂತರ ಅರ್ಧ ಉ ಸ್ವರಾಕ್ಷರ ಬರುವುದಿಲ್ಲ. ಬದಲಿಗೆ ಪೂರ್ಣ ಉಕಾರ ಬರುವುದು ಅಥವಾ ಯಾವುದೇ ಸ್ವರಾಕ್ಷರವಿಲ್ಲದೆ ಉಚ್ಚರಿಸಬಹುದು.
ಅವು ಅಥವಾ ಅವು, ಕೆಲವು ಅಥವಾ ಕೆಲವು, ಬರವು ಅಥವಾ ಬರವು, ಕಜವು ಅಥವಾ ಕಜವು ಹೀಗೆ. ಸರಿ, ನಾಲ್ಕನೆಯದು, ಕೊನೆಯಲ್ಲಿ ಅ ಸ್ವರಾಕ್ಷರವಿದ್ದಲ್ಲಿ ಹಿಂದೆ ಇರುವ ಎ ಅಥವಾ ಏಕಾರ ಅ ಅಥವಾ ಆಕಾರಕ್ಕೆ ಬದಲಾಗುತ್ತದೆ. ಉದಾಹರಣೆಗೆ ಎತೆ ಎಂಬುದನ್ನು ಎತೆ ಎಂದು ಉಚ್ಚರಿಸಲಾಗುತ್ತದೆ. ಎತೆ ವ್ಯಥೆ ಅಥವಾ ಚಿಂತೆ, ಎತೆ. ಸೆರೆ ಅಂದರೆ ಅಲೆ, ಸೆರೆ. ಕ್ಯಾರೆ ಅಂದರೆ ಕೇರೆ ಹಾವು, ಕ್ಯಾರೆ. ಆಮೆ, ಆಮೆ, ಆಮೆ. ಬ್ಯಾತೆ ಬೇರೆ, ಬ್ಯಾತೆ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕೆಳಗೆ ಇರುವ ಲೈಕ್ ಬಟನನ್ನು ಒತ್ತಿರಿ. ಹಾಗೆ ಇನ್ನಷ್ಟು ಹೊಸ ವಿಡಿಯೋಗಳ ಬಗ್ಗೆ ನೋಟಿಫಿಕೇಷನ್ ಪಡೆಯಲು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿರಿ. ಬೇರೆ ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.